Back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾಳೆ ಮಾರ್ಚ್ 1ನೇ ತಾರೀಕಾಗಿರೋದ್ರಿಂದ ಗೃಹಲಕ್ಷ್ಮಿಯರಿಗೆಲ್ಲ ಒಂದು ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಿಮಗೆ 7ನೇ ಕಂತಿನ ಹಣ ಕೂಡ ಈಗಾಗಲೇ ಸಾಕಷ್ಟು ಜನ ಮಹಿಳೆಯರಿಗೆ ರಿಲೀಸ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಂದಿಲ್ಲ, ಆ 7ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಿದೆ ಸ್ನೇಹಿತರೆ. ಹಾಗಾದ್ರೆ ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದಿರೋ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ 7ನೇ ಕಂತಿನ ಹಣ ಬರ್ದೇ ಇದ್ದವರು, ಸೊ ನೀವು ಏನ್ ಮಾಡಬೇಕು, ಯಾರಿಗೆಲ್ಲ 7ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಲ್ಲ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಸಾಕಷ್ಟು ಜನ ಉಚಿತ 2000 ಹಣವನ್ನ ಪಡ್ಕೊಂತ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ 1 ಕೋಟಿ 21 ಲಕ್ಷ ಜನ ಅರ್ಜಿಯನ್ನ ಹಾಕಿ 1 ಕೋಟಿ 18 ಲಕ್ಷ ಜನ ಮಹಿಳೆಯರು ಉಚಿತ 2000 ಹಣವನ್ನ ಪಡ್ಕೊಂತ ಇದ್ದಾರೆ. ಕೆಲವೊಂದು ಕಾರಣಗಳಿಂದ ಸೊ ಗೃಹಲಕ್ಷ್ಮಿ ಯೋಜನೆಯ ಸರ್ವರ್ ಪ್ರಾಬ್ಲಮ್ಮು ಅಥವಾ eKYC ಆಗದೆ ಇರುವಂತದ್ದು, ಹಾಗೆ ಟೆಕ್ನಿಕಲ್ ಇಶ್ಯೂ, ಹಾಗೇನೆ ನೀವು ನೋಡ್ಬೋದು ಈ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೆಲವೊಂದಿಷ್ಟು ಜನರಿಗೆ ಈ ಕಾರಣಾಂತರಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ನೀವು ನೋಡ್ಬೋದು, ನಿನ್ನೆ ಮೊನ್ನೆ ಅಕ್ಕಿ ಹಣ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇದೆ, ಬಟ್ annabhaagyayojane ಹಣ ಇನ್ನೂ ಬರ್ತಾ ಇಲ್ಲ ಅಂತೇಳಿ ಆಲ್ರೆಡಿ ಇವತ್ತಿಂದಾನೇ annabhaagyayojane ಹಣ ಕೂಡ ಸಾಕಷ್ಟು ಜನರಿಗೆ ಡಿಸೆಂಬರ್ ಮತ್ತು ಜನವರಿಯ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದೆ. ಇದೊಂದು ನಿಮ್ಗೆ ಗುಡ್ ನ್ಯೂಸ್ ಆದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ಗುಡ್ ನ್ಯೂಸ್ ಅರ್ಜಿ ಹಾಕ್ತವ್ರಿಗೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 1 ಮತ್ತು 2ನೇ ಕಂತಿನ ಹಣವನ್ನ ಪಡ್ಕೊಂಡು ಸಾಕಷ್ಟು ಜನರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣವೇ ಜಮಾ ಆಗಿಲ್ಲ. ಇನ್ನೊಂದಿಷ್ಟು ಜನರಿಗೆ 3, 4 ಮತ್ತೆ 1, 2 ಕಂತಿನ ಹಣವನ್ನ ಪಡ್ಕೊಂಡಿದ್ದಾರೆ. 5 ಮತ್ತು 6ನೇ ಕಂತಿನ ಹಣ, 7ನೇ ಕಂತಿನ ಹಣ ಕೂಡ ಪಡ್ಕೊಂಡಿಲ್ಲ. ಕೆಲವೊಂದಿಷ್ಟು ಜನರಿಗೆ ಇನ್ನೂ ಕೂಡ 6ನೇ ಕಂತಿನ ಹಣವೇ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ನಾಳೆ ಮಾರ್ಚ್ 1ನೇ ತಾರೀಕಾಗಿರೋದ್ರಿಂದ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನಾಳೆ ನಿಮ್ಗೆ ಎಷ್ಟು ದಿನದ ಪೆಂಡಿಂಗ್ ಹಣ ಇದೆ, ಆ ಪೆಂಡಿಂಗ್ ಹಣ ಕೂಡ ಜೊತೆ ಜಮಾ ಆಗತ್ತೆ. ಹಾಗೆ 6 ಮತ್ತು 7ನೇ ಕಂತಿನ ಹಣ ಯಾರ್ಯಾರಿಗೆ ಜಮಾ ಆಗಿರ್ಲಿಲ್ವೋ ಅವರಿಗೆ 4000 ಹಣ ಕ್ರೆಡಿಟ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಯಾರ್ಯಾರಿಗೆ ಟೆಕ್ನಿಕಲ್ ಇಶ್ಯೂ ಅಂತ ಇತ್ತು, ಪೆಂಡಿಂಗ್ ಅಂತ ಬರ್ತಾ ಇತ್ತು, ಹಾಗೇನೆ ನೆಟ್ವರ್ಕ್ ಇಶ್ಯೂ ಅಂತ ಇತ್ತು, ಏನೇನು ಕಾರಣಗಳಿಂದ ಕೆಲವೊಂದು ಜನರಿಗೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರಲಿಲ್ಲ, ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇತ್ತು, ಅವನ್ನೆಲ್ಲವನ್ನು ಕೂಡ ಈಗ ಸಾಲ್ವ್ ಮಾಡಿ ನಾಳೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಕಂಪ್ಲೀಟ್ ಏನ್ ಪೆಂಡಿಂಗ್ ಹಣ ಇತ್ತು ಎಲ್ಲವೂ ಕೂಡ ನಾಳೆ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಸೊ ಯಾರ್ಯಾರಿಗೆ ಹಣ ಬಂದಿಲ್ಲ, ದಯವಿಟ್ಟು ನಾಳೆ ನೀವು 11 ಗಂಟೆಗಳ ನಂತರ ನಿಮ್ಮ ಖಾತೆಯನ್ನ ಚೆಕ್ ಮಾಡ್ಕೊಂಡ್ರೆ ಉಚಿತ 2000 ಹಣ ಜಮಾ ಆಗಿರುವಂತದ್ದು ತೋರಿಸುತ್ತೆ. ಅದರ ಜೊತೆಗೆ ಅನ್ನಭಾಗ್ಯ ಹಣ ಜೊತೆಗೆ ನೀವು ನೋಡ್ಬೋದು. ಸೊ ಡಿಸೆಂಬರ್ ಮತ್ತು ಜನವರಿಯ ತಿಂಗಳಿನ ಅನ್ನಭಾಗ್ಯ ಹಣ ಸಾಕಷ್ಟು ಜನರಿಗೆ ಜಮಾ ಆಗಿಲ್ಲ, ನೀವು ನೋಡ್ಬೋದು. ಸೊ ಇವತ್ತು ಸಾಕಷ್ಟು ಜನರಿಗೆ ಅನ್ನಭಾಗ್ಯ ಹಣ ಕೂಡ ಜಮಾ ಆಗಿದೆ. ಸೊ ಅದೇ ರೀತಿಯಾಗಿ ನಿಮಗೆ gruhalakshmi Yojana ಹಣ ಕೂಡ ಜಮಾ ಆಗ್ತಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನೀವು ಯೋಚನೆ ಮಾಡ್ಬೋದು, ಇದು ಎಲೆಕ್ಷನ್ ಬರ್ತಾ ಇರೋದ್ರಿಂದ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡ್ಬೋದು ಸ್ನೇಹಿತರೆ. ಸಾಕಷ್ಟು ಜನರಿಗೆ 6 ಕಂತಿನ ಹಣವನ್ನು ಪಡ್ಕೊಂಡವರು, ಹಾಗೆಯೇ 7 ಕಂತಿನ ಹಣವನ್ನು ಪಡ್ಕೊಂಡವರು ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ 7 ಕಂತಿನ ಹಣ gruhalakshmi Yojana ಹಣ ಜಮಾ ಆಗಿದೆ ಅನ್ನೋದೊಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಯಾರ್ಯಾರಿಗೆ ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಪೆಂಡಿಂಗ್ ಹಣ ಇರೋರಿಗೆ ಎಲ್ಲರಿಗೂ ಕೂಡ gruhalakshmi Yojana ಹಣ ಜಮಾ ಆಗಲಿಕ್ಕೆ ನಾಳೆಯಿಂದನೇ ಸ್ಟಾರ್ಟ್ ಆಗಿದೆ. ನಾಳೆ ನಿಮ್ಮ ಖಾತೆಯ 11 ಗಂಟೆಯ ನಂತರವನ್ನ ನೀವು ಚೆಕ್ ಮಾಡಿಕೊಂಡ್ರೆ ನಿಮಗೆ gruhalakshmi Yojana ಹಣ ಜಮಾ ಆಗಿರೋದು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅದರ ಜೊತೆಗೆ ಅನ್ನಭಾಗ್ಯ ಹಣ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಹಾಗೆ ಯಾರ್ಯಾರಿಗೆ ಹಣ ಬರಲ್ಲ ಅಂತ ಹೇಳೋದಾದ್ರೆ, ಸೊ gruhalakshmi Yojana ಕೆಲವೊಂದಿಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಅರ್ಜಿಯನ್ನು ಹಾಕ್ತೋರಿದ್ದಾರೆ. ಆದ್ರೆ ಹಾಗೆ ಹಳೆಯ ಅರ್ಜಿಗಳಲ್ಲಿ ಇನ್ನೂ ಕೂಡ eKYC pending ಇರೋರು ಸಾಕಷ್ಟು ಜನ ಇದ್ದಾರೆ, ನೀವು ನೋಡ್ಬೋದು. ಸೊ ಗ್ರಾಮ ಪಂಚಾಯತಿಗಳಲ್ಲಿ ಜನಸ್ಪಂದನ ಸಭೆಯನ್ನ ಮಾಡಿದ ನಂತರಗಳು ಸಾಕಷ್ಟು ಜನರಿಗೆ ಇನ್ನೂ ಕೂಡ ಸೊ ನೀವು ನೋಡ್ಬೋದು gruhalakshmi Yojana eKYC ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಅವರಿಗೆಲ್ಲ 7ನೇ ಕಂತಿನ ಹಣ ಕೂಡ ಜಮಾ ಆಗೋದಿಲ್ಲ. ಯಾರ್ಯಾರಿಗೆ ಇತ್ತೀಚಿನ ದಿನಗಳಲ್ಲಿ ಅರ್ಜಿಯನ್ನ ಹಾಕಿದಾರೋ ಅವರಿಗೆ ಈ ತಿಂಗಳಲ್ಲಿ ಹಣ ಬರೋದಿಲ್ಲ, ಮುಂದಿನ ತಿಂಗಳಿಂದ ಉಚಿತ 2000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತಾನೆ ತಿಳಿಸ್ಕೊಳ್ಬಹುದು ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹಾಗೆ ಒಂದು ಖುಷಿಯಾಗಿರುವಂತ ವಿಚಾರ ಅಂತಾನೆ ಹೇಳ್ಬೋದು. ನಾಳೆ ಶುಕ್ರವಾರ ಆಗಿರೋದ್ರಿಂದ ಯಾರ್ಯಾರಿಗೆ ಹಣ ಬಂದಿಲ್ಲ ಅವರೆಲ್ಲರಿಗೂ ನಿಮ್ಮ ನಾಳೆಯ ಖಾತೆಗಳಿಗೆ ಹಣ ಜಮಾ ಆಗತ್ತೆ ಅಂತಾನೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಯಾರ್ಯಾರಿಗೆ ಯಾವ್ಯಾವ ಕಂತಿನ ಹಣ ಬರುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡಿ. ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳೋದಾದ್ರೆ, ಸೊ ಎಲ್ಲ ಜಿಲ್ಲೆಗಳಿಗೂ ನಾಳೆಯಿಂದನೇ ಹಣ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಪರ್ಟಿಕ್ಯುಲರ್ ಇದೇ ಜಿಲ್ಲೆ ಅಂತ ಇಲ್ಲ, ಸೊ ನಾಳೆ ಎಲ್ಲ ಜಿಲ್ಲೆಗಳಿಗೂ ಹಣ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ಪೆಂಡಿಂಗ್ ಇರುವಂತಹ ಯಾರ್ಯಾರಿಗೆ ಬರಬೇಕು ಅವರು ಖಂಡಿತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ವಿಡಿಯೋದಲ್ಲಿ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದೇ ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.